ಮಹಿಳೆಯೋರ್ವಳ ಅಶ್ಲೀಲ ವಿಡಿಯೋ ಚಿತ್ರೀಕರಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟ ಹೊನ್ನಾವರ ತಾಲೂಕಿನ ಹೊದ್ಕೆ ನಿವಾಸಿ ವಿಶ್ವನಾಥ್ ಗಣೇಶ್ ನಾಯ್ಕ್ ಎಂಬಾತನನ್ನ ಯಾವುದೇ ಮುಲಾಜಿಲ್ಲದೆ ಶೀಘ್ರವಾಗಿ ಬಂಧಿಸಿ ನೊಂದ ಮಹಿಳೆಗೆ ನ್ಯಾಯ ಒದಗಿಸಿಕೊಡುವಂತೆ ಹೊದ್ಕೆ ಗ್ರಾಮಸ್ಥರು ಪೊಲೀಸ್ ಇಲಾಖೆಯನ್ನ ಆಗ್ರಹಿಸಿದ್ದಾರೆ.
ಹೊನ್ನಾವರ ತಾಲೂಕಿನ ಹೊದ್ಕೆಯಲ್ಲಿ ನೊಂದ ಮಹಿಳೆಗೆ ನ್ಯಾಯ ದೊರಕಿಸಿಕೊಡುವ ಉದ್ದೇಶದಿಂದ ಸಭೆ ನಡೆಸಿದ ಗ್ರಾಮಸ್ಥರು ಹೊದ್ಕೆ ಗ್ರಾಮದ ವಿಶ್ವನಾಥ್ ಗಣೇಶ್ ನಾಯ್ಕ್ ಎಂಬಾತ ನಮ್ಮ ಊರಿನ ಬಡ ಕುಟುಂಬದ ಮಹಿಳೆಯೊಬ್ಬಳ ಅಶ್ಲೀಲ ವಿಡಿಯೋವನ್ನ ಉದ್ದೇಶಪೂರ್ವಕವಾಗಿ ಚಿತ್ರೀಕರಿಸಿ ಅದನ್ನ ಹಲವರ ವಾಟ್ಸ್ಆಪ್ ಸೇರಿದಂತೆ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಅನ್ಯಾಯವೆಸಗುವ ಮೂಲಕ ಇಡೀ ಸಮಾಜವೇ ತಲೆ ತಗ್ಗಿಸುವಂತೆ ಮಾಡಿದ್ದಾನೆ. ಈತನ ಮೇಲೆ ಅಡಿಕೆ ಕಳ್ಳತನ ಪ್ರಕರಣ ಸೇರಿ ಇನ್ನೂ ಕೆಲ ಪ್ರಕರಣಗಳು ಇವೆ. ಹೀಗಾಗಿ ಈತನನ್ನ ತಕ್ಷಣ ಬಂಧಿಸಿ ಕಾನೂನಿನ ಅಡಿಯಲ್ಲಿ ಯೋಗ್ಯ ಶಿಕ್ಷೆ ನೀಡಬೇಕು. ಇಂದು ಈ ಅಮಾಯಕ ಮಹಿಳೆಗೆ, ನಾಳೆ ಇನ್ನೊಬ್ಬರಿಗೆ ಇದೇ ರೀತಿಯ ಕೃತ್ಯ ಎಸಗುವ ಎಲ್ಲಾ ಗುಣಗಳು ಅವನಲ್ಲಿವೆ. ಅಶ್ಲೀಲ ವಿಡಿಯೋ ಹರಿಬಿಟ್ಟಿದ್ದಲ್ಲದೆ ಇದನ್ನ ಪ್ರಶ್ನಿಸಿದ ಮಹಿಳೆಗೆ ಮತ್ತು ಅವರ ಕುಟುಂಬಕ್ಕೆ ಜೀವ ಬೆದರಿಕೆ ಹಾಕಿದ್ದಾನೆ. ನಮ್ಮ ಊರಿನಲ್ಲಿ ಇಂತಹ ಕೃತ್ಯಗಳು ಮರುಕಳಿಸಬಾರದು. ಹೀಗಾಗಿ ಈತನನ್ನ ಪೊಲೀಸ್ ಹಿರಿಯ ಅಧಿಕಾರಿಗಳು ಯಾವುದೇ ಒತ್ತಡ, ಯಾರ ಪ್ರಭಾವಕ್ಕೂ ಮಣಿಯದೆ ಕೃತ್ಯ ಎಸಗಿದ ವಿಶ್ವನಾಥ್ ಗಣೇಶ್ ನಾಯ್ಕ್ ಎಂಬಾತನನ್ನ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಹೊದ್ಕೆ ಗ್ರಾಮಸ್ಥರಾದ ಎಂಎಸ್ ನಾಯ್ಕ್, ಶ್ರೀಕಾಂತ್ ನಾಯ್ಕ್, ಗೋಪಾಲ್ ಸತ್ಯಪ್ಪ ನಾಯ್ಕ್, ಶ್ರೀಕಾಂತ್ ಭಂಡಾರಿ, ಮೋಹನ್ ಉಮೇಶ್ ನಾಯ್ಕ್, ಮಹೇಶ್ ಎನ್ ನಾಯ್ಕ್, ದತ್ತು ಪಟ್ಗಾರ್, ಹನುಮಂತ ನಾಗೇಶ್ ನಾಯ್ಕ್, ಪ್ರಕಾಶ್ ವಸಂತ ನಾಯ್ಕ್, ವಿವೇಕ್ ಎಂ ನಾಯ್ಕ್, ಪ್ರದೀಪ್ ಪಟ್ಗಾರ್, ರಾಜು ಪಟ್ಗಾರ್, ಗಣೇಶ್ ಪಟ್ಗಾರ್, ಉದಯ ಪಟ್ಗಾರ್, ಗೋಯ್ದು ಗೌಡ, ದಿನಕರ್ ಭಂಡಾರಿ, ಮಧುಕರ್ ನಾರಾಯಣ್ ನಾಯ್ಕ್ ಸೇರಿದಂತೆ ಹೊದ್ಕೆ ಗ್ರಾಮದ ಅನೇಕರು ಆಗ್ರಹಿಸಿದ್ದಾರೆ.
ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗಿದೆ. ಮತ್ತು ಇದೇ ವಿಶ್ವನಾಥ್ ಗಣೇಶ್ ನಾಯ್ಕ್ ಇವರು ನ- ಈ ನಾಲ್ಕು ವರ್ಷ ಮೊದಲೇ ನಮ್ಮದೇ ಒಂದು ಐದು ಆರು ಲಕ್ಷ ರೂಪಾಯಿ ಅಡಕೆಯನ್ನು ಕದ್ದಿ ನಮ್ಮ ಕುಟುಂಬದವರು ಬೀದಿಗೆ ಬೀಳುವ ಥರ ಮಾಡಿದ್ದಾರೆ. ಹಾಗಾಗಿ ಅಲ್ಲಿಂದ ಇಲ್ಲಿಯವರೆಗೆ ಇವರು ಇದೇ ಥರ ಆ, ಕೆಟ್ಟ ಕೆಟ್ಟ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಕೂಡಲೇ ಅವರ ಅವನನ್ನು ಅರೆಸ್ಟ್ ಮಾಡಬೇಕಾಗಿ ಪೊಲೀಸ್ ಸ್ಟೇಷನ್ ಪೊಲೀಸ್ನವ್ರ ಹತ್ರ ನಾನು ಕೇಳ್ಕೊಳ್ತೇನೆ.
ಇನ್ನು ಆರೋಪಿತ ವಿಶ್ವನಾಥ್ ಎಂಬಾತ ಹೊದ್ಕೆ ಜಡ್ಡಿಗದ್ದೆಯ ವಿವಾಹಿತ ಮಹಿಳೆಯೋರ್ವಳು ಕಳೆದ ಮೂರು ವರ್ಷಗಳ ಹಿಂದೆ ಮಾನಸಿಕ ಕಾಯಿಲೆಯಿಂದ ಬಳಲುತ್ತಿದ್ದಳು. ಆ ವೇಳೆ ಮೈಮೇಲೆ ಅರಿವು ಇಲ್ಲದೆ, ಮೈಮೇಲೆ ಬಟ್ಟೆ ಇಲ್ಲದೆ ಇರುತ್ತಿದ್ದಳು. ಈ ವೇಳೆ ಆರೋಪಿತನಾದ ಹುದುಕೆ ಜಡ್ಡಿಗದ್ದೆಯ ವಿಶ್ವನಾಥ ಗಣೇಶ್ ನಾಯ್ಕ್ ಎಂಬುವವನು ಮಹಿಳೆ ಮನೆಯಲ್ಲಿ ಒಬ್ಬಳೇ ಇದ್ದ ವೇಳೆ ಉದ್ದೇಶಪೂರ್ವಕವಾಗಿ ಅಶ್ಲೀಲ ವಿಡಿಯೋವನ್ನ ತನ್ನ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡಿದ್ದಾನೆ. ಮೇ ಮೂರರಂದು ಮಹಿಳೆಯ ಅಶ್ಲೀಲ ವಿಡಿಯೋವನ್ನ ಊರಿನವರಾದ ತಿಮ್ಮಣ್ಣ ಭಂಡಾರಿ ವಾಟ್ಸ್ಆಪ್ಗೆ ಕಳುಹಿಸಿದ್ದನು. ಈ ವಿಷಯ ತಿಳಿದ ಆ ಮಹಿಳೆಯು ವಿಶ್ವನಾಥ ಗಣೇಶ್ ನಾಯ್ಕನಿಗೆ ಫೋನ್ ಮಾಡಿ ವಿಚಾರಿಸಿದ್ದಾಳೆ. ಈ ವೇಳೆ ಆರೋಪಿತನು ಮಹಿಳೆಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ ಎಂದು ಮಹಿಳೆ ನೀಡಿದ ಪೊಲೀಸ್ ದೂರಿನಲ್ಲಿ ತಿಳಿಸಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ನೊಂದ ಮಹಿಳೆ ಆರೋಪಿತನ ಕುಕೃತ್ಯದ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಲ್ಲದೆ ಕಾನೂನು ರೀತಿಯಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಮನವಿ ಮಾಡಿದ್ದಾಳೆ.
ನನಗೆ ವಿಶ್ವನಾಥ್ ಗಣೇಶ್ ನಾಯ್ಕ ಇವನು ಏನಂದರೆ ನಂದು ಅಶ್ಲೀಲ ವಿಡಿಯೋ, ನನಗೆ ಮಾನಸಿಕವಾಗಿ ಆರಾಮಿಲ್ಲಾಗಿತ್ತು. ನಮ್ಮನೆ ಒಂದು ಈಗ ಮೂರು ವರ್ಷದ ಈಚೆಗಿದ್ದ ಅಂಥದ್ರಲ್ಲಿ ಅವನು ಯಾವಾಗ ಬಂದು ತೆಗ್ದನೇಳೆ ಗೊತ್ತಿಲ್ಲ. ನನಗೆ ಮೈ ಮೇಲೆಲ್ಲ ಎಚ್ಚರಿಕೆನೇ ಇಲ್ಲಾಗಿತ್ತಂತೆ. ನನ್ನ ಮಕ್ಕಳೆಲ್ಲ ಹೇಳ್ತಿದ್ರು, ನಾನು ಸ್ನಾನ ಮಾಡಿ ಹೊರಗೆ ಬರುವಾಗ ಯಾವಾಗ ತೆಗ್ದಾನೆ ಅಂತ ಗೊತ್ತಿಲ್ಲ ಅಂತ ವಿಡಿಯೋ ಮಾಡಿ ಎಲ್ಲ ಕಡೆಗೂ ಶೇರ್ ಮಾಡಾನೆ. ಆ ಶೇರ್ ಮಾಡಿದ್ದು ನನಗೆ ಮೊನ್ನೆ ಗೊತ್ತಾಯಿತು. ಗೊತ್ತಾದ ನಂತರ ಒಂದು ಹುಡುಗ ಬಂದು ಹೇಳ್ದ, ನಿನ್ನದೇ ಆ ಮುಖ ಕಾಣ್ತದೆ ಅಂತೇಳಿ. ಆಗ ನಾನು ಅವನ ಹತ್ರ ಬೈದೆ, ಯಾವಾಗ ನೀನು ಈಗ ನಂದು ನಿನಗೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಡಾಕ್ಟ್ರೇ ಮಾಡಿರೋರು, ನಾನು ಮಾಡಲಿಲ್ಲ ಅಂತೆಲ್ಲ ಬಾಯಿ ಹೇಳ್ದೆ. ಆಮೇಲೆ ಮತ್ತು ಮನೆಗೆ ಬಂದ್ಕೊಂಡು ಯಾರು ನಿಂಗೆ ಆ ಮ ಹೇಳ್ದವನು, ಅವ್ನು ಕೊಲೆ ಮಾಡ್ತೆ, ಅವ್ನು ಮೆಟ್ಟ ಹೊಡಿತೆ, ಹಾಗೆ ಹಿಂಗೆ ಬಾಯಿಗೆ ಬಂದಂಗೆ ಹೇಳ್ದೆ. ನನಗೂ ನೀ ಯಾರಿಗಾರು ಊರ್ನವ್ರಿಗೆ ಯಾರಿಗಾರು ವಿಷಯ ತಿಳಿಸ್ದೆ ಅಂದರೆ ನಿನಗೆ ಕೊಲೆ ಮಾಡ್ತೆ ಅಂತ ಕೊಲೆ ಬೆದರಿಕೆ ಹಾಕಾನೆ. ಮತ್ತು ಭಯಂಕರ ಟಾರ್ಚರ್ ಕೊಡ್ತಾನೆ ಇರ್ತಾನೆ ನನಗೆ. ವಿಶ್ವನಾಥ ಹ್ಞೂ ಕಂಪ್ಲೇಂಟ್ ಕೊಟ್ಟಿದ್ದೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಈಗ ನಾ ಇವತ್ತಿಗೆ ನಾಲ್ಕು ದಿವಸ ಆಯಿತು.
ಈಗ ಈಗ ಏನು ಏನು ಆಗಬೇಕು ಅಂತ ನೀವು ಬಯಸ್ತೀರಿ?
ಈಗ ಅವನಿಗೆ ಶಿಕ್ಷೆ ಆಗಬೇಕು, ಕಾನೂನು ಪ್ರಕಾರದಲ್ಲಿ ಅವನಿಗೆ ಶಿಕ್ಷೆ ಆಗಬೇಕು. ನನ್ನಂತ ಇನ್ನೂ ಎಷ್ಟೋ ಜನ ಹೆಂಗಸ್ರಿಗೆ ಹಂಗೆ ಮಾಡ್ದನ ಏನೋ ಗೊತ್ತಿಲ್ಲ. ಆದ್ರೆ ನನಗೆ ಆ ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಇದ್ರ ಟೈಮಲ್ಲಿ ನನಗೆ ಏನೂ ಗೊತ್ತಿಲ್ಲ. ಅಂಥ ಟೈಮಲ್ಲಿ ಆ ಥರ ಮಾಡೋಣಲ್ಲ. ಇನ್ನು ಮತ್ತು ಬೇರೆ ಹೆಂಗಸ್ರಿಗೂ ಇನ್ನು ಎಲ್ಲೆಲ್ಲಿ ಸ್ನಾನಕ್ಕೆ ಹೋದವಾಗೆಲ್ಲ ವಿಡಿಯೋ ಇಟ್ಟು ಮಾಡೋಣೇನೋ. ನನಗಂತೂ ಅವನಿಗೆ ಅವನಿಗೆ ಯಾವತ್ತೂ ಬಿಡುಗಡೆ ಆಗಲಿಕ್ಕಿಲ್ಲ. ಅವನಿಗೆ ಶಿಕ್ಷೆ ಆಗಲೇಬೇಕು. ಅವ ಯಾರೇ ರಾಜಕಾರಣಿಗಳು ಬಂದು ಅವನನ್ನು ಬಿಡ್ಸೋಕೆ ನೋಡಿದ್ರು ಆಗ್ಲಿಕ್ಕಿಲ್ಲ, ಬಿಡ್ಸೋಕ್ಕಿಲ್ಲ.
ಈಗ ನೀವು ನಿಮ್ಮ ಬೆನ್ನಿಗೆ ಯಾರು ನಿಂತಿರೋ, ನಿಮ್ಮ ಊರಿನವರು ಅಥವಾ ನಿಮ್ಮ
ನಮ್ಮ ಊರಿನವರು, ನಮ್ಮ ಇಡೀ ಊರಿನವರು ಬಂದು, ನಾನು ಅದು ಹೇಳ್ದೆ, ಊರಿನವ್ರಿಗೆ ಹೇಳಿದ್ರೆ ಕೊಲೆ ಮಾಡ್ತಾ ಹೇಳಿದ. ಹಾಗಾಗಿ ನಾನು ನಮ್ಮ ಊರಿನವ್ರಿಗೆ ಎಲ್ಲರಿಗೂ ಹೇಳ್ಕೊಂಡು ಬಂದಿದ್ದೆ ಇವತ್ತು.
ಪೊಲೀಸ್ ಇಲಾಖೆಗೆ ನೀವೇನು ಹೇಳಕ್ ಬಯಸ್ತೀರಿ?
ಪೊಲೀಸ್ ಇಲಾಖೆಗೆ ದಯವಿಟ್ಟು ನಾನು ಹೇಳೋದೇನು ಅಂದರೆ, ಅಂಥವನನ್ನು ಮೊದಲೇ ಅರೆಸ್ಟ್ ಮಾಡಿ ಅವನಿಗೆ ಶಿಕ್ಷೆ ಆಗಬೇಕು, ಪೊಲೀಸ್ ಶಿಕ್ಷೆ ಆಗಬೇಕು ಅಂತ ನಾನು ಕೇಳ್ಕೊಳ್ತೆ.
ಪೊಲೀಸ್ ಅವನ ಹೆಸರೇನು? ಪೂರ್ಣ.
ವಿಶ್ವನಾಥ ಗಣೇಶ ನಾಯ್ಕ. ಈಗ ಅಡ್ಗನವ, ಈಗ ಈಗ ಬರುವುದೇ ಇಲ್ಲ ಮನೆ ಹತ್ರ, ನಮ್ಮನೆ ದಾರಿಲೇ ಹೋಗ್ತಿದ್ದ, ಈಗ ಬರುವುದಿಲ್ಲ.
ಬೇಡ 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 ಬೇಡ.
Canara plus news, Honnavar.